ಪುಷ್ಯ ಯೋಗ ಇರುತ್ತದೆ. ರಾಯರ ಭಕ್ತರು ಈ ದಿನವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಬನ್ನಿ, ಈ ದಿನದ ಹೆಚ್ಚಿನ ಸದುಪಯೋಗ ಮಾಡಿಕೊಳ್ಳಲು ಏನು ಮಾಡಬೇಕು ಎಂಬುದನ್ನು ತಿಳಿಯೋಣ. ಈ ದಿನ ಸಾಧ್ಯವಾದರೆ ಅನುಕೂಲ ಇರುವವರು ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗುತ್ತದೆ. ಅಲ್ಲಿಗೆ ಹೋಗಲು ಸಾಧ್ಯವಾಗದೆ ಹೋದರೆ ಹತ್ತಿರದ ರಾಯರ ಮಠಕ್ಕೆ ಭೇಟಿ ನೀಡಿ. ಅಲ್ಲಿಗೂ ಹೋಗಲು ಸಾಧ್ಯವಾಗದೆ ಹೋದರೆ ಮನೆಯಲ್ಲಿಯೇ ರಾಯರ ಧ್ಯಾನ ಮಾಡಿ. ಇದು ಅತ್ಯಂತ ಶುಭವಾದಂತಹ ಕೆಲಸವಾಗಿರುತ್ತದೆ. ಅದಕ್ಕಾಗಿ ತುಂಬ ದೊಡ್ಡ ಕೆಲಸ ಏನು ಮಾಡಬೇಕಾಗಿಲ್ಲ. ಬೆಳಗ್ಗೆ ಸೂರ್ಯೋದಯ ಆಗುವ ಮೊದಲು ಎದ್ದು ಸ್ನಾನ ಮಾಡಿ, ರಾಯರ ಫೋಟೋಗೆ ಅಲಂಕಾರ ಮಾಡಿ. ನಂತರ ತಪ್ಪದೆ ಶ್ರೀ ಅಪ್ಪಣ್ಣಾಚಾರ್ಯರು ರಚಿಸಿದ ಶ್ರೀ ರಾಘವೇಂದ್ರ ಸ್ತೋತ್ರವನ್ನು ಪಾರಾಯಣ ಮಾಡಿ. ಈ ದಿನ ಈ ಸ್ತೋತ್ರವನ್ನು ಕೇವಲ ಒಂದು ಬಾರಿ ಪಾರಾಯಣ ಮಾಡಬೇಡಿ. ಕನಿಷ್ಠ 54 ಬಾರಿ ಅಥವಾ 108 ಬಾರಿ ಪಾರಾಯಣ ಮಾಡಿದರೆ ಅತ್ಯಂತ ಶುಭ ಫಲಗಳು ನಿಮಗೆ ಲಭಿಸುತ್ತವೆ. ಈ ಸ್ತೋತ್ರವನ್ನು ಪಾರಾಯಣ ಮಾಡಲು ಕಷ್ಟ ಎನ್ನುವವರು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪ ಮಾಡಿ. ಸಾಧ್ಯವಾದರೆ 1008 ಬಾರಿ ಜಪ ಮಾಡಿ. ಈ ದಿನ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನು ಪಠಿಸಲು ಆರಂಭ ಮಾಡಬಹುದು. ಅದಕ್ಕೆ ಹೇಳಿ ಮಾಡಿಸಿದಂತಹ ದಿನ ಈ ದಿನವಾಗಿರುತ್ತದೆ. ಗುರುಪುಷ್ಯ ಯೋಗದ ದಿನ ಇದನ್ನು ನೀವು ಆರಂಭಿಸಬಹುದು. ಅದರ ಕುರಿತಾಗಿ ನಾವು ಒಂದು ವಿಶೇಷ ವಿಡಿಯೋ ಮಾಡಿದ್ದೇವೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಿದ್ದೇವೆ, ಒಮ್ಮೆ ನೋಡಿ. ಈ ದಿನ ರಾಯರ ಗಾಯತ್ರಿ ಮಂತ್ರ ಅಷ್ಟೇ ಅಲ್ಲ, ಯಾವುದೇ ಮಂತ್ರವನ್ನು ಪಠಿಸಲು ಆರಂಭಿಸಬಹುದು ನೀವು. ಅದಕ್ಕೆ ಅತ್ಯಂತ ಶುಭ ದಿನ ಇದು. ಗುರುಪುಷ್ಯ ಯೋಗದ ದಿನ ಹಳದಿ ಬಟ್ಟೆ ಧರಿಸಿ, ಹಳದಿ ಬಣ್ಣದ ಸಿಹಿ ಪದಾರ್ಥಗಳನ್ನು ರಾಯರಿಗೆ ನೈವೇದ್ಯ ಮಾಡಿ ಹಂಚಿ, ತುಂಬ ಒಳ್ಳೆಯದಾಗುತ್ತದೆ. ಈ ದಿನ ಸಸ್ಯಾಹಾರ ಸೇವಿಸಿ, ಸಾಧ್ಯವಾದರೆ ರಾಯರ ಹೆಸರಿನಲ್ಲಿ ಉಪವಾಸ ಇರಿ. ನಿಮ್ಮ ಆರೋಗ್ಯ ಸಹಕರಿಸಿದರೆ ಮಾತ್ರ. ಒಳ್ಳೆಯದಾಗಲಿ ಸ್ನೇಹಿತರೆ, ಇಷ್ಟು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.